ಚಿನ್ನಮ್ಮ, ಏನು ಮಾಡ್ತಾಯಿದ್ಯಾ? ಹಾಂ ಸಿಹಿಮಾ, ಓಯ್ ಮುದ್ದು, ಹೋಯ್ ಮುದ್ದು, ಹೋಯ್ ಮುದ್ದು. ಸಿಹಿ, ಅಯ್ಯೋ ಅಯ್ಯೋ, ಹೊಟ್ಟೆ ಹಶ್ವಾಗ್ಬಿಟ್ಟೈತೆ ಪಾಪ ಮಗುಗೆ. ಸಿಹಿ, ಹೋಗಿ ಊಟ ಮಾಡೋಗು. ಸಿಹಿ, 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 ಊಟ ತಿನ್ನಲ್ಲ ನೀನು? ನಿನ್ನ ಪಾಲ್ದ ಅವಳೇ ತಿನ್ಕೊಬಿಡ್ತಾಳೆ ನೋಡಿ ಇವಾಗ. ಸಿಹಿ, ಏಯ್ ತರ್ಲೆ, ನಿನ್ ಕಾಲು ನೋಡು ಸಿಹಿ. ಸಿಹಿಮಾ, ಸಿಹಿಮಾ, ಏಯ್ ತರ್ಲೆ, ಕಾಲು ನೋಡು ಎಷ್ಟು ಗಲೀಜಾಗೈತೆ ಸಿಹಿ, ಎಲ್ಲೆಲ್ಲಿ ಹೋಗಿದೆ? ಏ ಸಿಹಿ, ಚಪ್ಪಲ್ ಕಡಿತಾ ಇದೆಯಾ? ಬೈಲಿ ಬೈಲಿ, ಚಪ್ಪಲೇ ಕಡಿತಾ ಇದೆಯಾ? ಚಪ್ಪಲೇ ಕಡಿಯೋದು? ಚಪ್ಪಲ್ ಕಡಿತೀಯಾ? ಹಾಂ, ಇದೊಂದು ಕಲ್ತಿದ್ಯಾ ಚಪ್ಪಲ್ ಕಡಿಯೋದು? ಎಲ್ಲಿಂದ ಕಲಿತೆ ನೀನು? ಎಲ್ಲಿಂದ ಕಲಿತೆ ನೀನು? ಆಹಾ, ಬಾರಿಸ್ತೀನಿ ನೋಡಿ ನಿನಗೆ. ಹಿಂಗೆ ಹೊಡಿಬೇಕು, ಹಿಂಗೆ ಹೊಡಿಬೇಕು, ಹಿಂಗೆ ಹೊಡಿಬೇಕು. ಹೋಗ್ ಮನೆ ಬಿಟ್ಟು ಹೋಗು, ಹೋಗಿ ನಮ್ಮ ಮನೇಲಿ ಇರ್ಬೇಡ, ಹೋಗು ಹೋಗು ಮನೆ ಬಿಟ್ಟು. ಯಾಕೆ ಬಂದೆ ನಮ್ಮ ಮನೆಗೆ? ಹೋಗು ಹೋಗು, ಎಲ್ಲೋಗಿದ್ದೆ ಅಲ್ಲಿಗೆ ಹೋಗು, ಹೋಗು. ಫಾರು ಊರಿಗೆ ಹೋಗಿದ್ದೆ ತಾನೆ, ಅಲ್ಲಿಗೆ ಹೋಗು, ಹೋಗು, ಬರಬೇಡ ನಮ್ಮ ಮನೇಲಿ ಇರ್ಬೇಡ, ಹೋಗು ಹೋಗು. ಫಾರು ಊರಲ್ಲಿ ಅಲಿತಾ ಇದ್ದೆ, ಊರಲ್ಲಿ ಅಲಿತಾ ಇದ್ದೆ, ಹೋಗು. ಏನು ಬುದ್ಧಿ ಕಲ್ತಿದ್ಯಾ ನೀನು? ಬಾಯ್. ಏಯ್ ಇಲ್ಲಿ ಸೀಮಾ, ಇಲ್ಲಿ. ಸೀಲೆ.
ಮಮ್ಮಿ, ನೀನ್ ತಿಂದ್ಯಾ ಬಿರಿಯಾನಿ ಇಲ್ಲ ರೋಹಿತ್ ಕೊಟ್ಬಿಡ್ಲಾ?
ಹಾಂ.